Vishwa Bharathi ಎಲ್ಲ ವೀಕ್ಷಕರಿಗೆ ನಮಸ್ಕಾರ. ಬೆಂಗಳೂರು ನಗರ ಜಿಲ್ಲೆ ಯಲಹಂಕ ತಾಲೂಕಿನ ಚನ್ನಸಂದ್ರ ಗ್ರಾಮದ ಪ್ರಕರಣ ಒಂದು ರಾಜಾನುಕುಂಟೆ ಪೊಲೀಸ್ ಠಾಣೆಯ ಮೆಟ್ಲೇರಿದೆ. ಮೂರು ದಶಕದ ಹಿಂದೆ ಸನ್ಮಾನ್ಯ ದಿವಂಗತ ಬಸವಲಿಂಗಪ್ಪನವರ ಕಾಲಾವಧಿಯಲ್ಲಿ ಚನ್ನಸಂದ್ರ ಗ್ರಾಮದ ಸರ್ವೆ ನಂಬರ್ ಇಪ್ಪತ್ನಾಲ್ಕರಲ್ಲಿನ ಇಪ್ಪತ್ನಾಲ್ಕು ಎಕರೆ ಹದಿನೆಂಟು ಗುಂಟೆ ಜಮೀನು ಸರ್ಕಾರಿ ಗೋಮಾಳದ ಜಮೀನಾಗಿತ್ತು. ಈ ಜಮೀನನ್ನು ಮೂವತ್ತೆರಡು ಜನ ಬಡ ದಲಿತರಿಗೆ ವಿತರಿಸಲಾಗಿತ್ತು.
ಚನ್ನಸಂದ್ರ ಗ್ರಾಮ ಸರ್ ನಂದು. ನಮ್ಮ ಚನ್ನಸಂದ್ರ ಗ್ರಾಮದಲ್ಲಿ ಸರ್ವೆ ನಂಬರ್ ಇಪ್ಪತ್ನಾಲ್ಕು ಇಪ್ಪತ್ನಾಲ್ಕು ಸರ್ವೆ ನಂಬರ್ ಸುಮಾರು ಒಂದು ಇಪ್ಪತ್ನಾಲ್ಕು ಎಕರೆ ಜಾಗ ಇದೆ ಸರ್. ಅದು ಹಿಂದೆಗಡೆ ಪಿ ಟಿ ಸಿ ಎಲ್ ಕಾಯ್ದೆಯಡಿ ದಲಿತರಿಗೆ ಬಡವರಿಗೆ ಕೊಟ್ಟಿರ್ತಕ್ಕಂಥ ಆಸ್ತಿ ಸುಮಾರು ಒಂದು ಮೂವತ್ತೈದು ಕುಟುಂಬಗಳಿಗೆ ಕೊಟ್ಟಿದ್ದೇವೆ. ನಮ್ಮೂರು ಮತ್ತು ದಂದನಪಾಳ್ಯ ಎರಡು ಊರುಗಳಿಗೆ ಕೊಟ್ಟಿದ್ದಾರೆ. ಅವ್ರಿಗೆ ಇರೋದು ಗತಿ ಅದೇ ಸರ್, ಅದು ಬಿಟ್ಟರೆ ಬೇರೆ ಏನಿಲ್ಲ ಪಾಪ ಜೀವನಾಂಶಕ್ಕೆ ಸರ್. ಅದರಲ್ಲಿ ಇಷ್ಟು ದಿನ ಕೆಲವರು ಉತ್ಕೊಂಡು ಬಿತ್ಕೊಂಡು ಬರ್ತಾಯಿದ್ದಾರೋ, ಕೆಲವ್ರಿಗೆ ಏನು ಮಾಡಿದ್ದಾರೆ ಅಂತೇಳಿ ಓಲ್ಡ್ ಪೆನ್ಷನ್ಗಳು ಮಾಡ್ಕೊಡ್ತೀವಿ, ಅದು ಮಾಡ್ತೀವಿ, ಇದು ಮಾಡ್ತೀವಿ ಅಂದ್ಬಿಟ್ಟು ಕೆಲವರು ಸುಮ್ಮ ಸುಮ್ಮನೆ ಅಗ್ರಿಮೆಂಟ್ ಮಾಡ್ಕೊಂಡವ್ರೆ. ಕೆಲವರು ದಬ್ಬಾಳಿಕೆ ದೌರ್ಜನ್ಯಗಳಿಂದ ಪೊಸಿಷನ್ನಾಗೆ ಅವರೇ. ಇನ್ನು ಕೆಲವು ಏನು ಮಾಡಿದ್ದಾರೆ ಅಂದರೆ ಅಗ್ರಿಮೆಂಟ್ ಮಾಡ್ಕೊಂಡಿದ್ದೀವಿ ಅಂತ ಹೇಳ್ತಾ ಇದ್ದಾರೆ, ಮತ್ತು ರಿಜಿಸ್ಟ್ರ್ ಮಾಡ್ಕೊಂಡಿದ್ದೀವಿ ಅಂತ ಹೇಳ್ತಾ ಇದ್ದಾರೆ. ಈ ಕಾನೂನು ಅಡಿ ಸರ್ವೋಚ್ಚ ನ್ಯಾಯಾಲಯದ ಆದೇಶ ಇದೆ, ಯಾವುದೇ ಕಾರಣಕ್ಕೂ ಈ P T C L act ಜಮೀನನ್ನು ರಿಜಿಸ್ಟ್ರು ಮಾಡ್ಕೊಳಂಗೆ ಇಲ್ಲ, ಸೇಲ್ ಪರ್ಮಿಷನ್ ಇಲ್ದಿರೆ, ಪೋಡಿ ಇಲ್ದಿರ, ಆಮೇಲೆ ಚೇಂಜ್ ಅಲ್ಟರ್ನೇಟ್ ಲ್ಯಾಂಡ್ ಕೊಡಿಸ್ದಿರ ಅವ್ರಿಗೆ ಪರ್ಮಿಷನ್ ಮಾಡ್ಕೊ ಪರ್ಮಿಷನ್ ಇರೋದಿಲ್ಲ ತಗೊಳ್ಳೋದಕ್ಕೆ. ತಗೊಳಕ್ಕೆ ಅಂತ ತಗೊಂಡಿದ್ದೀವಿ, ರಿಜಿ ಅಗ್ರಿಮೆಂಟ್ ಮಾಡ್ಕೊಂಡಿದ್ದೀವಿ ಅಂತ ಹೇಳಿದ್ರೆ, ಅಗ್ರಿಮೆಂಟ್ ಮಾಡ್ಕೊಂಡಿದ್ರೆ ತಗೊಂಡಿದ್ರೆ ಅವ್ರ ಮೇಲೆ ಕೇಸ್ ಆಗ್ತದೆ, ಅವ್ರ ಮೇಲೆ ಎಫ್ ಐ ಆರ್ ಆಗ್ತದೆ, ಅವ್ರು ಜೈಲ್ಗೆ ಹೋಗ್ಬೇಕಾಗ್ತದೆ ಸರ್. ತಗೊಂಡಿದ್ದೀವಿ ಅಂತ ಮುಂದಕ್ಕೆ ಬಂದರೆ ಅವರೇ ಅಪರಾಧಿಗಳಾಗ್ತಾರೆ. ತಗೊಂಡಿದ್ದೀವಿ ಅಂತ ಹೇಳ್ಬಿಟ್ಟು ಇಷ್ಟೂ ಬಡ ಜನರನ್ನು ಬಲಿ ಕೊಡೋದಕ್ಕೆ ಈರಣ್ಣ ಜಿ ಮೌರ್ಯ ಅನ್ನೋಂತಕ್ಕಂಥವನು ಕಾಂಪೌಂಡ್ ಹಾಕ್ಸೋಕೆ ಬರ್ತಾರೆ. ಕಾಂಪೌಂಡ್ ಹಾಕ್ಸೋಕೆ ಬಂದು ಜನಗಳೆಲ್ಲ ನಮ್ಮ ಮನೆ ಹತ್ರ ಓಡಿ ಬರ್ತಾರೆ, ಹಿಂಗೆ ಹಿಂಗೆ ಮಾಡ್ತಾವ್ರಣ್ಣ ಬರ್ರಿ ಅಂತಂದಾಗ ನಾನು ಇಮಿಡಿಯೇಟ್ ಹೋಗಿ ಆ ಸ್ಥಳಕ್ಕೆ ಹೋಗಿ ಯಾಕಪ್ಪ ಕಾಂಟ್ ಕಾಂಪೌಂಡ್ ಹಾಕ್ತೀರಾ, ಕಾಂಪೌಂಡ್ ಹಾಕ್ರಿ ಅಂತ ಅಂದಾಗ ನನ್ನ ಮೇಲೇ ಈರಣ್ಣ ಗಲಾಟೆ ಮಾಡ್ತಾರೆ. ಮತ್ತು ಯಾವುದೇ ಕಾರಣಕ್ಕೂ ಕಾಂಪೌಂಡ್ ಹಾಕೋಕ್ಕೆ ಬಿಡೋದಿಲ್ಲ. ನಮ್ಮೂರು ಮತ್ತು ದಂದನಪಾಳ್ಯ ಇಬ್ಬರು ಸೇರ್ಕೊಂಡು ಕಾಂಪೌಂಡ್ ಹಾಕೋಕ್ಕೆ ಬಿಟ್ಟಿರೋದಿಲ್ಲ.
ಸದ್ಯ ಯಲಹಂಕ ತಾಲೂಕು ರಾಜಾನುಕುಂಟೆ ಸುತ್ತಮುತ್ತ ಮತ್ತು ಚನ್ನಸಂದ್ರ ಗ್ರಾಮದ ಸುತ್ತಮುತ್ತ ಜಮೀನಿಗೆ ಒಳ್ಳೆ ಬೆಲೆ ಇದೆ. ಒಂದು ಎಕರೆಗೆ ಒಂದರಿಂದ ಎರಡು ಕೋಟಿ ಬೆಲೆ ಬಂದಿದೆ. ಈ ಚನ್ನಸಂದ್ರ ಗ್ರಾಮದಲ್ಲಿ ಸರ್ಕಾರದ ಗೋಮಾಳವನ್ನು ಮಂಜೂರು ಮಾಡಿಸ್ಕೊಂಡಿದ್ದ ಕೆಲವರಲ್ಲಿ ಕೆಲವರು ಉಳುಮೆ ಮಾಡ್ತಾ ಇದ್ರೆ, ಇನ್ನು ಕೆಲವರು ತಮ್ಮ ಅನಿವಾರ್ಯ ಕಾರಣಗಳಿಗಾಗಿ ಜಮೀನನ್ನು ಮಾರ್ಕೊಂಡಿದ್ದಾರೆ, ಕೆಲವರು ಅಗ್ರಿಮೆಂಟ್ ಮಾಡಿಸ್ಕೊಂಡಿದ್ದಾರೆ, ಕೆಲವರು ಮಾರಾಟ ಮಾಡಿದರೆ ಮತ್ತೆ ಕೆಲವರು, ಅದರಲ್ಲಿ ಬಹುತೇಕ ಜನ ಉಳುಮೆ ಮಾಡಿಕೊಂಡು ತಮ್ಮ ಬದುಕನ್ನು ಕಟ್ಕೊಂಡಿದ್ದಾರೆ. ಆದರೆ ಈಗ ಜಮೀನು ಖರೀದಿ ಮಾಡಿದ್ದವರು ಜಮೀನಿಗೆ ಕಾಂಪೌಂಡ್ ಹಾಕಿಕೊಳ್ಳಲು ಬಂದಾಗ ಮೂಲ ಮಾಲೀಕರಿಗೂ ಖರೀದಿದಾರರ ನಡುವೆ ಗಲಾಟೆ ನಡೆದಿದೆ, ಮಾತಿನ ಚಕಮಕಿ ಸಹ ನಡೆದಿದೆ.
ಈ ವೇಳೆ ಚನ್ನಸಂದ್ರ ಗ್ರಾಮದ ಈರಣ್ಣ ಮೌರ್ಯರವರು ಜಮೀನಿನ ವಿಚಾರವಾಗಿ ಅದೇ ಗ್ರಾಮದ ಚೆನ್ನಮ್ಮ ಎಂಬ ಮಹಿಳೆ ಮೇಲೆ ಹಲ್ಲೆ ನಡೆಸಿದ್ದಾರೆ ಎಂಬ ಆರೋಪ ಕೇಳಿಬಂದಿದೆ. ಒಂದು ನಿಮಿಷ.
ಜಮೀನು ಹತ್ರ ಹೋಗಿದ್ದೆ.
ಓಕೆ.
ಜಮೀನು ತವಿಂದ ಅಲ್ಲಿ ಒಂದು ಚಿಕ್ಕದೊಂದು ಮೀಟಿಂಗ್ ಇಕ್ಕಿದ್ರು. ಮೀಟಿಂಗ್ ಮುಗಿಸ್ಕೊಂಡು ಮನೆ ಕಡೆ ಬರ್ತಾಯಿದ್ದೆ. ಮನೆ ಕಡೆ ಬರಬೇಕಾದ್ರೆ ಈರಣ್ಣ ಬೈಕಂತ ಇದ್ದ. ಯಾಕೆ ಬೈಕಂತ ಇದೆ ಈರಣ್ಣರೇ ಅಂತ ಕೇಳಿದೆ ನಾನು. ಲೋಪರ್ ಮುಂಡೆ ಜಮೀನು ತಕೋಗಿದೀಯಾ, ನಿಮ್ಮ ತಮ್ಮ ಹನುಮಂತನು ಕತ್ತರಿಸ್ತೀನಿ, ನಿಮ್ಮನ್ನು ಸಾಯಾಕ್ತೀನಿ ಅಂತೇಳ್ಬಿಟ್ಟು ಕಪ್ಪಾಳ ಕೊಡೋದು ಜುಟ್ಟು ಹಿಡ್ಕೊಂಡ. ಜುಟ್ಟು ಹಿಡ್ಕೊಂಡಿದ್ದ ತಕ್ಷಣ ಅವ್ರ ತಮ್ಮ ರವಿ ಮತ್ತು ಮಂಜುನಾಥ್ ಅನ್ನೋರು ಬಂದು ಅವರು ಎಲ್ಲಿ ಇಲ್ಲೆಲ್ಲ ಬ್ಲೌಸೆಲ್ಲ ಹಿಡ್ಕೊಂಡು ಎಳೆದಾಡಿ ಹೊಡೆದು ಚೆನ್ನಾಗಿ ಅವ್ರ ಮನೆ ತನಕ ಎಳ್ಕೊಂಡೋಗಿ ನನಗೆ ನ್ಯಾಯ ಬೇಕು ಸರ್. ಕಂಪ್ಲೇಂಟ್ ಕೊಟ್ಟು ಆವಾಗೇ ಸೋಮ ಸೋಮವಾರ ನೈಟ್ ಕೊಟ್ಟಿರೋ ಕಂಪ್ಲೇಂಟು ಇದುವರೆಗೂ ಪೊಲೀಸ್ ಆಗಲಿ ಯಾರೇ ಆಗಲಿ ಅಧಿಕಾರಿಗಳು ಬಂದು ಅವ್ರಿಗೇನು ಇದೇ ಮಾಡಿಲ್ಲ ಸರ್. ಅಕ್ಕಪಕ್ಕ ಬಂದು ಬಿಡ್ಸಾರೆ ಸರ್, ಬಿಡಿಸಿಲ್ಲ ಅಂತ ಹೇಳ್ತಿಲ್ಲ. ಹನುಮಂತರಾಜು ಬಂದಿದ್ದರು, ಮತ್ತು ಮೋಹನ್ ಕುಮಾರ್ ಬಂದಿದ್ದರು, ಮತ್ತು ವಿಜಯ್ ಕುಮಾರ್ ಬಂದಿದ್ದರು, ನಮ್ಮ ಯಜಮಾನ್ರು ರಾಜಣ್ಣ ಅಂತ ಬಂದಿದ್ದರು, ಎಲ್ಲ ಬಿಡಿಸಿದ್ರು ಸರ್. ಮಾರಬೇಕು ಅಂತಲ್ಲ ಸರ್, ಅದು ಯಾವಾಗ ಮಾರಿ ಒಂದು ಸ್ವಲ್ಪ ಸ್ವಲ್ಪ ದುಡ್ಡು ಕೊಟ್ಟವ್ರೆ, ಕೊಟ್ಟಿಲ್ಲ ಅಂತ ಹೇಳ್ತಿಲ್ಲ. ಅದು ಅಗ್ರಿಮೆಂಟ್ ಯಾರಿಗೂ ಆಗಿಲ್ಲ ಸರ್, ಅದು ಅಗ್ರಿಮೆಂಟ್ ಯಾರಿಗೂ ಆಗಿಲ್ಲ. ಅದಕ್ಕೆ ಈರಣ್ಣ ಬಂದು ಅದನ್ನು ನಾನೇ ಕಬಳಿಸ್ಬೇಕು ಅನ್ನೋ ಮೋಸಕ್ಕೆ ಬಂದವ್ರೆ ಸರ್.
ಸದ್ಯ ರಾಜ್ಯ ಸರ್ಕಾರದ ಬೆಂಬಲಿಗರು ಎನಿಸಿಕೊಂಡ ಕೆಲವರು ನನ್ನ ವಿರುದ್ಧ ಸುಳ್ಳು ಎಫ್ I R ದಾಖಲಿಸಿದ್ದಾರೆ, ನನಗೂ ಸಹ ಗ್ರಾಮದಲ್ಲಿ ತೊಂದರೆ ನೀಡ್ತಾ ಇದ್ದಾರೆ. ಕಾಂಗ್ರೆಸ್ ಬೆಂಬಲಿಗರ ದೂರು ಸ್ವೀಕರಿಸಿರೋ ಪೊಲೀಸರು, ಅಂದರೆ ರಾಜಾನುಕುಂಟೆ ಪೊಲೀಸರು, ನಾವು ಕಟ್ ನಾವು ಕೊಟ್ಟ ದೂರನ್ನು ಎಫ್ I R ಮಾಡ್ತಾ ಇಲ್ಲ ಎಂದು ಪ್ರತ್ಯಾರೋಪ ಮಾಡಿದ್ದಾರೆ ಈರಣ್ಣ ಮೌರ್ಯ.
ನಾವಿಲ್ಲಿರ್ತಕ್ಕಂಥ ಎಲ್ಲ ಕೂಡ ದಲಿತ ಲೀಡ್ರುಗಳು, ಆಮೇಲೆ ಎಲ್ಲ ರಾಜ್ಯ ಮಟ್ಟದ ಲೀಡ್ರುಗಳು. ಇವತ್ತು ಯಾಕೆ ಸೇರಿದೀವಿ ಅಂತಂದರೆ, ಇವತ್ತು ರಾಜಾನುಗುಂಟೆ ಇಡೀ ರಾಜ್ಯದಲ್ಲಿ ಇವತ್ತು ಪೊಲೀಸ್ ಇಡೀ ರಾಜ್ಯದಲ್ಲಿ ಇವತ್ತು ಕಾಂಗ್ರೆಸ್ ಸರ್ಕಾರ ಆಡಳಿತದಲ್ಲಿದೆ. ಇದು ಕಾಂಗ್ರೆಸ್ ಸಿದ್ದರಾಮಯ್ಯ ಹೇಳ್ತಾರೆ ಇದು ದಲಿತ ಸರ್ಕಾರ, ದಲಿತ ಪರ ಸರ್ಕಾರ ಅಂತ ಹೇಳ್ತಾರೆ. ಆದರೆ ಇಲ್ಲಿ ಯಲಹಂಕ ವಿಧಾನಸಭಾ ಕ್ಷೇತ್ರದಲ್ಲಿ ದಲಿತರನ್ನ ಕಾಂಗ್ರೆಸ್ಸು ತುಳಿದು ಇಲ್ಲಿ ದಲಿತರ ಮೇಲೆ ಸಮಾಧಿ ಕಟ್ತಕ್ಕಂಥ ಕೆಲಸಗಳನ್ನ ಮಾಡ್ತಾ ಇದ್ದಾರೆ. ಆಮೇಲೆ ಇಡೀ ರಾಜ್ಯದಲ್ಲಿ ದಲಿತ ಮುಖಂಡರುಗಳ ಮೇಲೆ, ದಲಿತರ ಮೇಲೆ ಸುಳ್ಳು ಕೇಸನ್ನು ಹಾಕ್ತಕ್ಕಂಥ ಕೆಲಸಗಳನ್ನ ಮಾಡ್ತಾ ಇದ್ದಾರೆ. ಅದೇ ರೀತಿ ಇಲ್ಲಿರ್ತಕ್ಕಂಥ ಕಾಂಗ್ರೆಸ್ ಲೀಡರ್ಗಳಾದಂಥ ಅದ್ದೇ ಮಂಜು ಅವರು, ಲಾವಣ್ಯ ಅವರು ಇವತ್ತು ಇದನ್ನು ರಾಜಕೀಯ ಮಾಡಲಿಕ್ಕೆ, ದಲಿತ ಲೀಡರ್ಗಳನ್ನ ತುಳಿಲಿಕ್ಕೆ ಸುಳ್ಳು ಕೇಸ್ಗಳನ್ನು ಹಾಕಿಸಿ ಸಿವಿಲ್ ವಿಷಯವನ್ನು ಅದನ್ನು ಯಾರೋ ಒಬ್ಬ ಲೇಡೀಸನ್ನು ಕರ್ಕೊಂಬಂದು ಸುಳ್ಳು ಸುಳ್ಳು ದೂರುಗಳನ್ನು ಕೊಟ್ಟು ಅದನ್ನು ಕ್ರಿಯೇಟ್ ಮಾಡಿ ಇವತ್ತು ಅದನ್ನು ರಾಜಕೀಯ ಮಾಡಲಿಕ್ಕೆ ಕೊಟ್ಟಿದ್ದಾರೆ. ಹಾಗಾಗಿ ಇದು ಖಂಡನೀಯ. ನಾವು ಸ್ಟೇಷನ್ಗೆ ಕಂಪ್ಲೇಂಟನ್ನು ಕೊಟ್ಟಿದ್ದೀವಿ. ಇದುವರೆಗೂ ಕೂಡ ರಾಜಾನುಕುಂಟೆ ಪೊಲೀಸ್ ಸ್ಟೇಷನಲ್ಲಿ ಯಾವುದೇ ಕಾರಣಕ್ಕೂ ಅವರು ಆ್ಯಕ್ಷನ್ನ ತಗೊಂಡಿಲ್ಲ, ಎಫ್ I ಆರ್ನ ಮಾಡಿಲ್ಲ.
ರಾಜಾನುಕುಂಟೆ ವ್ಯಾಪ್ತಿಯ ಚನ್ನಸಂದ್ರ ಗ್ರಾಮ ಪಿ ಟಿ ಸಿ ಎಲ್ ಕಾಯ್ದೆ ವ್ಯಾಪ್ತಿಗೆ ಸೇರುವ ದಲಿತ ಕುಟುಂಬಗಳ ಆಸ್ತಿ ಖರೀದಿಗೆ ಅನುಮತಿ ಪಡೆಯಬೇಕು. ಯಾವುದೇ ದಲಿತರಿಗೆ ಸರ್ಕಾರ ಜಮೀನನ್ನು ಮಂಜೂರು ಮಾಡಿದರೆ ಆ ಜಮೀನನ್ನು ಮಾರಾಟ ಮಾಡಬೇಕು ಅಂದರೆ ಪಿ ಟಿ ಸಿ ಎಲ್ ಕಾಯ್ದೆಯಡಿ ಆ ಜಮೀನಿನ ಮಾರಾಟಕ್ಕೆ ಅನುಮತಿ ಪಡೆಯಬೇಕು ಅನ್ನೋದು ಕಾನೂನು. ಆದರೆ ಚನ್ನಸಂದ್ರ ಗ್ರಾಮದಲ್ಲಿ ನಮ್ಮ ಖರೀದಿ ಮಾಡಿರ್ತಕ್ಕಂತಹ ಮಾಲೀಕರು ಯಾವ ಅನುಮತಿಯ ದಾಖಲೆನ ಕೊಡ್ತಾ ಇಲ್ಲ. ಜೊತೆಗೆ ಪ್ರಸ್ತುತ ಇರ್ತಕ್ಕಂಥ ಸೂಕ್ತ ಬೆಲೆ ನೀಡ್ತಾ ಇಲ್ಲ. ನಾವು ಜಮೀನು ಮಾರಿದ್ದೀವಿ, ಅವರಿಗೆ ರಿಜಿಸ್ಟ್ರೇಷನ್ ಸಹ ಮಾಡಿಕೊಡ್ತೀವಿ, ಆದರೆ ಪ್ರಸ್ತುತ ಸದ್ಯ ಇರ್ತಕ್ಕಂಥ ಬೆಲೆಯನ್ನು ಕೊಡಬೇಕು ಅಂಥೇಳಿ ಗ್ರಾಮಸ್ಥರು ಆಗ್ರಹಿಸ್ತಾ ಇದ್ದಾರೆ.
ಸಿಕ್ಕಾಕಿಸ್ಬೇಕು ಈ ಕೇಸಾಗೆ ಅಂದ್ಬಿಟ್ಟು ಅವ್ರ ಕಡೆ ಒಂದ್ ಸಾಕ್ಷಿ ಇಲ್ಲ, ಒಂದ್ ವಿಡಿಯೋ ಇಲ್ಲ, ಏನಿಲ್ಲ. ಇಷ್ಟು ಜನ ನಾವು ಸಪೋರ್ಟ್ ಆಗಿದ್ದೀವಿ, ಅವ್ರಿಗೆ ಸಪೋರ್ಟ್ ಮಾಡ್ತಾ ಇದ್ದೀರಾ. ಇದೇ ಸಾಕ್ಷಿ ಕಾಣ್ತಾ ಐತೆ ಮುಂದೆ, ಎಲ್ಲಾರ ಮುಂದೆ ಅವ್ರಿಗೆ ಸಪೋರ್ಟ್ ಮಾಡ್ತಾ ಇದ್ದೀರಾ ಅಂತ. ನಮ್ಗೆ ಯಾಕ್ ಸಪೋರ್ಟ್ ಮಾಡ್ತಿಲ್ಲ ನೀವು?
ಜನ ಇರೋ ಕಡೆಗೆ ಸಪೋರ್ಟ್ ಮಾಡ್ತಿಲ್ಲ.
ಜನ ಇರೋ ಕಡೆ
ನಡ್ಕೊಳ್ತಾರೆ ಅಂತ. ಆ ವೀರಣ್ಣ ಎರಡು ದಿನ ಬಿಟ್ಟು ನಿನ್ನೆ, ಎರಡು ಮೂರು ದಿನ ಬಿಟ್ಟು ನಿನ್ನೆ ಈ ಹುಡುಗಿಯನ್ನ ಪಾಪ ಹೊಡೆದಿದ್ದಾರೆ. ಎದುರು ಬದುರು ಮನೆ. ಈ ಹುಡುಗಿಯನ್ನ ಹೊಡೆದು ಅವ್ರಿಗೆ ಇದನ್ನ ದೌರ್ಜನ್ಯವನ್ನು ಮಾಡಿದ್ದಾರೆ. ಆ ತಕ್ಷಣ ಆ ಹುಡುಗಿ ನಮ್ಮ ಹನುಮಂತರಾಜು ಜೊತೆ ಸೇರಿ ಬಂದಿದ್ದಾರೆ. ಬಂದು ಕಂಪ್ಲೇಂಟನ್ನು ಕೊಟ್ಟಿದ್ದಾರೆ. ಇಲ್ಲಿ ಕಂಪ್ಲೇಂಟ್ ಕೊಟ್ಟ ಮೇಲೆ ಆತನೂ ಬಂದು ನನಗೂ ದೊಣ್ಣೆ ಮಚ್ಚು ತಂದಿದ್ರು. ಯಾರು ಈ ಹುಡುಗಿ ಎಲ್ಲ ದೊಣ್ಣೆ ಮಚ್ಚಿಟ್ಕೊಂಡೋಗಾರ ಮನೆಗೆ ನುಗ್ಗಿ ಹೊಡೆದಿದ್ದಾರೆ ವೀರಣ್ಣ. ದೊಣ್ಣೆ ಮಚ್ಚಿಟ್ಕೊಂಡೋಗೋ ಹುಡುಗಿನ ಇದು. ಸೊ ಇವರು ಒಂದು ದೊಣ್ಣೆ ಮಚ್ಚು ತಂದಿದ್ರು ಅಂತ ಹೇಳಿ ಅಲ್ಲಿ ಕಂಪ್ಲೇಂಟನ್ನು ಕೊಟ್ಟಿದ್ದಾರೆ. ಅವ್ರದ್ದು ಎಫ್ ಐ ಆರ್ ಆಗಿದೆ. ನಾವು ಪೊಲೀಸ್ನವ್ರಿಗೆ ಒತ್ತಡ ಹಾಕಿದ್ದೀವಿ, ತನಿಖೆಯನ್ನು ನಿಷ್ಪಕ್ಷಪಾತವಾಗಿ ಮಾಡಿ, ದಯಮಾಡಿ ಇದನ್ನು ಈ ಜನರಿಗೆ, ಬಡ ಜನರಿಗೆ ನ್ಯಾಯ ಒದಗಿಸ್ಕೊಡ್ಬೇಕು ಅಂತ ಕೇಳಿದ್ದೀವಿ. ಮುನ್ರಾಮ್ ರೆಡ್ಡಿ, ಕೃಷ್ಣಪ್ಪ, ವೇಣುಗೋಪಾಲು ಇವರೆಲ್ಲ ಬಂಡವಾಳಿಗರು. ವೀರಣ್ಣ ಬಂಡವಾಳಿಗರ ಪರವಾಗಿ ಕೆಲಸ ಮಾಡೋದನ್ನು ನಾನು ನಿರೀಕ್ಷೆ ಮಾಡಿರಲಿಲ್ಲ. ಹಾಗೆಯೇ ಹನುಮಂತರಾಯ ಗುಜ್ಜುಗೂ ಕೂಡ ಪ್ರಾಣ ಬೆದರಿಕೆಗಳು ಬರ್ತಾವೆ. ಈತ ನಮ್ಮ ಸೋಷಿಯಲ್ ಮೀಡಿಯಾ ಹೆಸರುಘಟ್ಟ ಬ್ಲಾಕ್ ಅಧ್ಯಕ್ಷ, ಆಮೇಲೆ ಜೈ ಭೀಮ್ ಯುವಶಕ್ತಿ ಸಂಘಟನೆಯ ರಾಜ್ಯಾಧ್ಯಕ್ಷ. ಆತ ಒಂದು ಸಂಘಟನೆಯನ್ನು ಮಾಡಿ ಜನಪರವಾಗಿ ಹೋರಾಟ ಮಾಡಬೇಕು ಅಂತಿರೋನು. ಆತನಿಗೂ ಕೂಡ ಬೆದರಿಕೆಗಳು ಕೆಲವರಿಂದ ಬಂದವೆ. ಮೂರನೇ ವ್ಯಕ್ತಿಗಳು ನಿನಗೆ ಏನೋ ಒಂದು ಮಾಡ್ತಾರೆ, ಏನೋ ಒಂದು ಮಾಡ್ತಾರೆ ಅಂತ ಹೇಳ್ತಿದ್ರೆ ಇವೆಲ್ಲ ನಡೀಬಾರ್ದು. ಇವು ಈಗಾಗಲೇ ನಾವು ಪೊಲೀಸರ ಗಮನಕ್ಕೆ ತಂದಿದ್ದೀವಿ, ಕಾನೂನು ಹೋರಾಟವನ್ನು ಮಾಡ್ತೀವಿ. ಹಾಗೆಯೇ ಸೇಲ್ ಪರ್ಮಿಷನ್ನು ತಗೊಳ್ಳದೆ ರಿಜಿಸ್ಟರ್ ಆಗಿರೋದಕ್ಕೆ ನಾವು ತಹಸೀಲ್ದಾರ್ ಆಫೀಸಲ್ಲಿ ಡಾಕ್ಯುಮೆಂಟನ್ನು ತೆಗೆಸಿ ಏನು ಕಂಪ್ಲೇಂಟನ್ನು ಬುಕ್ ಮಾಡ್ತೀವಿ ನಾವು. ಆದರೆ ಅವ್ರ ಮೇಲೆ ಒಂದು P T C L act ಕೆಳಗಡೆ ಕಂಪ್ಲೇಂಟ್ ಬುಕ್ ಆಗುತ್ತೆ.
ವಿನಾಕಾರಣ ಹಲ್ಲೆ ನಡೆಸಿರ್ತಕ್ಕಂಥ ಈರಣ್ಣ ಮೌರ್ಯರವರ ವಿರುದ್ಧ ಸೂಕ್ತ ಕಾನೂನು ಕ್ರಮಕ್ಕೆ ಹಲ್ಲೆಗೊಳಗಾದವರು ರಾಜಾನುಕುಂಟೆ ಪೊಲೀಸರನ್ನ ಆಗ್ರಹಿಸಿದ್ದಾರೆ. ಅದೇನೇ ನಡೆದಿರಲಿ, ರಾಜಾನುಕುಂಟೆ ಪೊಲೀಸರು ಎಫ್ ಐ ಆರ್ ಮಾಡಿದ್ದಾರೆ, ಅನೇಕ ದೂರನ್ನು ಸಹ ಪಡೆದಿದ್ದಾರೆ. ಎಫ್ ಐ ಆರ್ ಸಂಬಂಧ, ದೂರಿನ ಸಂಬಂಧ ಸೂಕ್ತ ದಾಖಲೆಗಳನ್ನು ಪರಿಶೀಲನೆ ಮಾಡಬೇಕಿದೆ. ತಪ್ಪು ಯಾರದ್ದಿದ್ರೆ ಅವರಿಗೆ ಶಿಕ್ಷೆ ಆಗಬೇಕು, ನ್ಯಾಯ ಯಾರಿಗೆ ಸಿಗಬೇಕು ಅವರಿಗೆ ನ್ಯಾಯ ಸಿಗುವಂಥ ಕೆಲಸನೂ ಆಗಬೇಕು. ಆದಷ್ಟು ಬೇಗ ನೊಂದವರಿಗೆ ನ್ಯಾಯ ಸಿಗುವಂತಾಗಲಿ. ವಾದ ಪ್ರತಿವಾದ, ಪಕ್ಷ ಮತ್ತೊಂದು ಪಕ್ಷ, ಜನ ನಾಯಕರು, ಒಂದು ಊರು ಗ್ರಾಮ ಸಮಸ್ಯೆ ಇದು ಇದ್ದದ್ದೇ. ಗ್ರಾಂಟ್ ಆಗಿರೋ ಜಮೀನನ್ನ ಮೂಲ ದಾಖಲೆಗಳನ್ನ ಪರಿಶೀಲನೆ ಮಾಡಬೇಕು. ಮಾರಾಟ ಮಾಡಿದರೆ ಮಾರಾಟ ಆಗಿದ್ರೆ ಕಾನೂನಾತ್ಮಕವಾಗಿ ಆಗಿದೆಯಾ ಇಲ್ವಾ ಅನ್ನೋದನ್ನ ಪರಿಶೀಲನೆ ಮಾಡಬೇಕು. ಬೆಳವಣಿಗೆಯನ್ನು ಸಹಿಸ್ಲಿಕ್ಕಾಗದೆ ಆರೋಪ ಪ್ರತ್ಯಾರೋಪಗಳು ಅಥವಾ ಒಂದು ನಾಯಕ ಮುಂದಕ್ಕೆ ಹೋಗ್ತಾ ಇದ್ದಾನೆ ಅವನೇನಾದರೂ ಮಾಡಿ ಕಾಲೆಳಿಬೇಕು ಅಂತಕ್ಕಂಥ ಹುನ್ನಾರಗಳು, ಆರೋಪಗಳು, ಪ್ರತ್ಯಾರೋಪಗಳು. ನಿನ್ನೆ ಒಂದು ಪ್ರತಿಭಟನೆ ಆಗಿದೆ, ಇವತ್ತು ಸಹ ಪ್ರತಿಭಟನೆ ಆಗ್ತಾ ಇದೆ.
ಇದು ತಾರ್ಕಿಕ ಅಂತ್ಯ ಕಾಣಬೇಕಂದ್ರೆ ಪೊಲೀಸರು ಕಾನೂನು ಚೌಕಟ್ಟಲ್ಲಿ ಏನು ಕ್ರಮ ಜರುಗಿಸ್ಬೇಕು, ದೂರು ಕೊಡ್ತಕ್ಕಂಥದ್ದು ನಿಜವಾಗ್ಲೂ ಸತ್ಯಾಂಶ ಇದೆಯಾ ಏನು ಎತ್ತ ಅನ್ನೋದ್ರ ಬಗ್ಗೆ ಪರಿಶೀಲನೆ ಮಾಡಬೇಕೇ, ದೂರು ದಾಖಲು ಮಾಡಬೇಕೇ ಹೊರತು ಯಾರ್ದೋ ಒಬ್ಬರ ಪ್ರಭಾವಕ್ಕೊಳಗಾದರೆ ಟೈಮ್ ಇವತ್ತು ಇವ್ರದ್ದಿದೆ, ನಾಳೆ ಇನ್ನೊಬ್ರದ್ದಾಗುತ್ತೆ. ಕಾಲ ಎಲ್ಲರ ಕಾಲು ಎಳೆಯುತ್ತೆ, ಆದರೆ ಕಾನೂನು ಕಾನೂನೇ. ಕಾನೂನು ನಡಿ ಏನೆಲ್ಲ ಆಗಬೇಕು ಅದು ಅಷ್ಟು ಮಾತ್ರ ಆಗಲಿ. ಶಶಾಂಕ್ ಜೊತೆ ಸುರೇಶ್ ಬಾಬು, Vishwa Bharathi, ಯಲಹಂಕ.